ನಾವ್ ಇವಾಗ ಅದೇ ಮೇಡಮ್ ಅದನ್ನೇ ಫಸ್ಟ್ ಹೇಳಿದ್ದೇನು ಅಂದ್ರೆ, ಅಪ್ಪು ಸರ್ನ ನಾವು ಮತ್ತೆ ಇಲ್ಲಿ ರೀಕ್ರಿಯೇಟ್ ಮಾಡೋದಕ್ಕಂತೂ ಆಗೋದಿಲ್ಲ. ಸೊ ಅಂದ್ರೆ ನಾವು let us not compare Yuva to Appu sir anymore ನನ್ನ ಪ್ರಕಾರ. ಯಾಕೆಂದ್ರೆ Yuva has a different identity. Appu ಸರ್ನ ನಾವು ಮುಟ್ಟಕ್ ಆಗೋದೇ ಇಲ್ಲ. ಅಂಡ್ ಅದು ಮೇಡಮ್ದು ಕೂಡ ಅದೇನೇ ಆಶಯ ಆಕ್ಚುಲಿ. ಸೊ ನಾವು I think we should not be relating ಪದೇ ಪದೇ ನೀವು ಅಪ್ಪು ಸರ್ನ ನಾವು ಇದನ್ನ ಮಾಡ್ತೀವಿ, because ಅದು ನಾವು ಅಪ್ಪು ಸರ್ಗೆ ಇದನ್ನ ಮಾಡಬಾರ್ದು. ಈಗ Yuva should start his own journey. I think ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕು ಇಡೀ ಸಿನಿಮಾದಲ್ಲಿ, ನಾವು ಡಿಸೈಡ್ ಮಾಡಿರೋದು ಈ ಫಿಲಮಲ್ಲಿ. ಅಂಡ್ ನೀವು ಆಗ್ಲೇ ಕೇಳ್ದಂಗೆ ಸಿನಿಮಾಲ್ಲೂ ಕೂಡ ಅಪ್ಪು ಸರ್ ಅದೊಂಥರ ಗಿಮಿಕ್ ಅನ್ನಿಸ್ಬಿಡ್ಬಾರ್ದು. ನಾವು ಅಪ್ಪು ಸರ್ಗೆ ನಾವು ಒಂದೇನೋ ಒಂದು ಸೆಲೆಬ್ರೇಟ್ ಮಾಡ್ತಿದೀವಿ ಅವ್ರನ್ನ ನಮ್ಮ ಒಂದು ರೀತಿಯಲ್ಲಿ. ಈಗ ದೇವ್ರ ತರ ನೋಡ್ತಿರೋಂಥ ಅಪ್ಪು ಸರ್ನ ನಾವು ತಗೊಂಬಂದು ಮತ್ತೆ ನೋಡಿ ಇದನ್ನ I think ಅದು ಗಿಮಿಕ್ ಆಗ್ಬಿಡ್ಬಾರ್ದು ಅಂತ ಅನ್ಸುತ್ತೆ. ಸೊ ಅಲ್ಲಿಗೆ ನಾವು ಲಿಮಿಟ್ ಮಾಡಿದೀವಿ. ಈಗ ಏನಿದ್ರು ಯುವ ಅವ್ರ ಜರ್ನಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ ಅಪ್ಪು ಸರ್ ಆಶೀರ್ವಾದದಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.